ಗೊತ್ತಾಗೈತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಬಂದ ಮತ್ತೆ ನಾವೆಲ್ಲ ಮನವರಿಕೆ ಮಾಡಿ ಕೊಡ್ತಕ್ಕಂಥ ಚಟುವಟಿಕೆ ಆಗೈತಿ. ಬಹುಶಃ ಟಿವಿ ಮಾಧ್ಯಮ ಈ ದೇವರ ಪ್ರಕಾರ ಅವರೆಲ್ಲ ನೋಡಿದಾರ. ಆದ್ರೂ ಅದು ಇರ್ಲಿ, ವ್ಯವಸ್ಥೆ ಆಟ ದೊಡ್ಡ ಹೊಲಸೈತಿ. ಈಗ ಸಾಹೇಬ್ರ, ನಮ್ದೊಂದು ದಯವಿಟ್ಟು ವಿನಂತಿ, ನೀವ ಕೇಳ್ರಿ, ಏ ಬಾಯ್ ಯಾಕೆ ಮಾಡತ್ರಿ ಕೇಳ್ರಿ ಸರ್. 100% ನಮಗೆ ನೀವು ಪರಿಹಾರನ ಘೋಷಣೆ ಮಾಡ್ಲೇಬೇಕು. ಕಾರ್ಖಾನೆ ಅವ್ರು ಇವತ್ತು ಅವ್ರ 3200 ಕೊಡ್ತಾರೋ 300 ಕೊಡ್ತಾರೋ ಕೊಡ್ಲಿ, 400 ಕೊಡ್ತಾರೋ ಕೊಡ್ಲಿ. ಅವ್ರು ಯಾವ ಕಟ್ ಆಫ್ ಡೇಟಿಗೆ ಬಂದಾರೋ ಅದೇನೈತಿ ನಡ್ದೈತಿ, ಅದಕ್ಕೆಲ್ಲದಕ್ಕೂ ಗಟ್ಟಿಗಿದು. ತಾವು ಕಾರ್ಖಾನೆ ಅವ್ರು ಏನಾರ ಬರ್ಸ್ಲಿಲ್ಲ ಅಂತಂದ್ರ ನಾವ ಒಂದು ಟನ್ನಿಗೆ 1000 ರೂಪಾಯಿ ಕೇಳಿದ್ರು. ತಾವ ಮುಖ್ಯಮಂತ್ರಿ ಅವ್ರ ಜೊತೆ ಚರ್ಚೆ ಮಾಡಿ ಇವತ್ತರ ಸರ್ ಇಲ್ರಿ, ಚರ್ಚೆ ಮಾಡ್ರಿ ಸರ್. ಈ ಟಿವಿ ಮುಖಾಂತರ ಅವರೆಲ್ಲ ನೋಡಿರ್ತಾರ್ರಿ, ಇಡೀದೆಲ್ಲ ಲೈವ್ ಐತ್ರಿ ಟಿವಿ ಒಳಗ್ರಿ. ಈ ರಾಜ್ಯದ ಮುಖ್ಯಮಂತ್ರಿ ಅವ್ರು ಕೂತಿದ್ದೀನಿ ಎಲ್ಲಾ ಪ್ರಶ್ನೆ ಕೂಡ ನೋಡುವಂತ ಪರಿಸ್ಥಿತಿ ಒಳಗ ಈ ದೇವರುಗಳೆಲ್ಲ ರೆಡಿಯಾಗಿ ಇಡೀ ದೇಶಕ್ಕ ರಾಜ್ಯಕ್ಕ ತೋರಿಸುವಂತದ್ ನಡ್ದತ್ರಿ. ನಾವೇನಿದ್ದು ಸರ, ನಮಗೂ ಇಲ್ಲಿ ಹೆಂಗೈತಿ, ನೀವ ಸರ್ಕಾರ ನೀರ್ ಕೊಡ್ರಿ ಸರ್. ಏನಾಗೈತ್ರಿ, ನೀವ ಈಗ 2 ದಿವಸದಿಂದ ಬಂದಿರೋ ತಿಳ್ಕೊರಿ, ಅವಾಗ ಏನ್ರ ಡಿಸ್ಕಷನ್ ಮಾಡ್ಬೋದಾಗಿತ್ತ. ನಾವ ನಿನ್ನೆ ಕಾರ್ಖಾನೆ ಅವ್ರು ಯಾವಾಗ ರೊಕ್ಕ ಕೊಡುದಿಲ್ಲ ಅನ್ನುವಂಥ ಸಿಚುವೇಶನ್ ತಿಳಿದಾಗ ನಿನ್ನೆ 4 ಗಂಟೆಗ ನಾವು ನಿರ್ಣಯನ ಸರ್ಕಾರಕ್ಕ ಸಂದೇಶನ ಲಿಖಿತ ರೂಪದಾಗ ಲೆಟರ್ ಮುಖಾಂತರ ತಹಶೀಲ್ದಾರ್ ಮುಖಾಂತರ DC ಸಾಹೇಬ್ರಿಗೆ ಹಚ್ಚಿ ನರೇಂದ್ರ ಮೋದಿ ಅವ್ರಿಗೂ ಕಳಿಸಿದ್ರಿ, ತಮಗೂ ಕಳಿಸಿದ್ರು. ಇಂಥ ದಿವಸ ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಐತೆ ಅಂತೇಳಿ ಮಾಧ್ಯಮ ಮುಖಾಂತರ ಕೂಡ ನಾವು ಸರ್ಕಾರಕ್ಕೆ ಸಂದೇಶ ಕೊಟ್ಟದ್ದು ಆಗೈತ್ರಿ. ಅದಕ್ಕ ದಯವಿಟ್ಟ ಈ ಜನರದು ಕೂಡ ಈ ಸ್ಥಿತಿಯನ್ನ ನನ್ನ ಕಂಟ್ರೋಲ್ದಾಗ ಇಲ್ರಿ ಇವ್ರೀಗ. ಈಗ ವೇದಿಕೆ ಕಂಟ್ರೋಲ್ ಐತಿ ಹೇಳ್ತೇನ್ರಿ, ಆದ್ರೂ ಇವ್ರಿಗೆ ಯಾವ್ದಾರ ಒಂದು ಫೈನಲ್ ಆಗ್ಬೇಕಾಗಿದ್ರಿ. ಕಾರ್ಖಾನೆ ಅವ್ರ ಜೋಡಿ ಕೊಡಿಸ್ತೀರಿ, ಇದು ಬೇರೆ ವ್ಯವಹಾರ. ಇಲ್ಪ ಕಾರ್ಖಾನೆ ಅವ್ರು ಕೊಡಂಗಿಲ್ಲ ಅಂದ್ರ ಸರ್ಕಾರ ಏನು ಪರಿಹಾರ ಅದನ್ನ ಕೊಟ್ಟ ಈ ಕಬ್ಬು ಬೆಳೆಗಾರರ ರಕ್ಷಣೆ ಮಾಡ್ತೀರಿ ಅನ್ನೋದಂಥದ್ದು ನಾಳೆ ಮಧ್ಯಾಹ್ನವರೆಗೆ ದಯವಿಟ್ಟು ನೀವು ತಿಳಿಸ್ರಿ ಅನ್ನೋಂಥದ್ದು ಕೈ ಮುಗಿದು ವಿನಂತಿ.
ನಾಳೆ ನೀವು ಚರ್ಚೆಗೆ ಬರಬೇಕು, ಕೂಡಬೇಕು, ಮಾತನಾಡಬೇಕು. ಚರ್ಚೆಯಿಂದ ಅದ್ರ ಬಗ್ಗೆ ಇರ್ತದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಏ ತಮ್ಮ, ಹಿಂದೆ ಯಾರು ಮಾತಾಡ್ಬೇಡ್ರಿ. ಏ ಲಿಂಗಪ್ಪಣ್ಣ, ಏ ಹಿಂದ್ ಮಾತಾಡ್ಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ 2-3 ನಿಮಿಷ ಶಾಂತ ಇರ್ತೀರಿ, ಶಾಂತ ಆಗ್ರಿ. ಈಗ ರಾಜ್ಯಾಧ್ಯಕ್ಷರೆಲ್ಲ ವಿಷಯ ಮನವರಿಕೆ ಮಾಡಿಕೊಟ್ರು. ಏ ತಮ್ಮ ಕೇಳಬೇಕಾ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಬಹಳ ಗಾಂಭೀರ್ಯ ವೇದಿಕೆ ಅದ. ಒಂದು 3 ನಿಮಿಷ ಅಷ್ಟೇ ಕೇಳ್ರಿ ಶಾಂತವಾಗಿ. ರಾಜ್ಯಾಧ್ಯಕ್ಷರು ಎಲ್ಲ ವಿಷಯ ಮನವರಿಕೆ ಮಾಡಿಕೊಟ್ರು. ನಮ್ಮದು ಹೆಂಗಾಗ್ಯದ ಪರಿಸ್ಥಿತಿ ಅಂದ್ರ, ಮದುವೆಗೆ ಹೋಗಿ ಮಗ ಯಾವಾಗ ಹುಟ್ಟತದ ಕೇಳುವ ವಿಚಾರ ಬಂದದ.
7 ದಿವಸ ನಾವು ಹೋರಾಟ ಮಾಡಾಕತ್ತೀವಿ. ಮೊನ್ನೆ DC ಸಾಹೇಬರು ನಮಗ್ ತಮ್ಮ ಕೇಳ್ರಿ, ಅಷ್ಟ ವಿಷಯ ಕೇಳ್ಕೊ. DC ಸಾಹೇಬ್ರು ಬಂದು, SP ಸಾಹೇಬ್ರು ಬಂದು 3200 ರೂಪಾಯಿ ಘೋಷಣೆ ಮಾಡಿ ಹೋಗ್ಯಾರ. ಇದು ರಾಜ್ಯ ಮಾಧ್ಯಮ ಎಲ್ಲಾ ಕಡೆ ಪ್ರಸಾರ ಆಗ್ಯದ. ಇವತ್ತು HK Patil ಸಾಹೇಬ್ರು ಬಂದಾರ. ಈ cultivation, HNT, transport, digital ಕಾಟ, ಕರೆಂಟ್ ಇದ್ಯಾವ್ದು ನಮಗೆ ಈಗ ಸದ್ಯ ಅವಶ್ಯಕತೆ ಇಲ್ಲ. ಆಮೇಲೆ ಅಧಿವೇಶನ ಮಾಡ್ಕೊಂಡು ಅದು ಬೇಡ. ಅದು ಒಂದೇ ಬೇಡಿಕೆ, ಈ ವೇದಿಕೆ ಮ್ಯಾಗ ನಮಗೆ ಎಷ್ಟು ರೇಟ್ ಘೋಷಣೆ ಆಕೈತಿ ಅದ್ರ ಸಲುವಾಗಿ ನಾವು ಕುಂತದೀವಿ. ಹೌದಾ? ಹಾ, ಪೂರ್ಣ ಕೇಳ, ಪೂರ್ಣ ನೋಡಿ ಸಾಹೇಬ್ರ, ಒಂದು ವಿನಂತಿ ಮಾಡ್ಕೊಳ್ತೀನಿ. ನಾವು 7 ದಿನ ಆಯ್ತು, ಲಕ್ಷ ಲಕ್ಷ, 2 ಲಕ್ಷ, 3 ಲಕ್ಷ ಜನ ಸೇರಾಕತ್ತೀವಿ. ನಿಮಗ್ ನಾವು ವಿನಂತಿ ಮಾಡ್ಕೊಳ್ತೀವಿ, ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗ ನಾಳೆ ಬೆಳಗ್ಗೆ ನೀವು ಫ್ಯಾಕ್ಟರಿ ಅವ್ರನ್ನ ಕರೆದ ಮೀಟಿಂಗ್ ಮಾಡ್ಕೋರಿ. ಒಂದೇದ್ CM Siddaramaiah ಸಾಹೇಬ್ರ ಜೊತೆ ನಾಳೆ ಸಾಯಂಕಾಲ ತನಕ ಮಾಡ್ಕೋರಿ. 8 ಗಂಟೆ ತನಕ ನಿಮಗ ನಾವು ಸಮಯ ಕೊಡ್ತೀವಿ, ಚರ್ಚೆ ಮಾಡ್ಕೋರಿ. ನಾಳೆ ಸಾಯಂಕಾಲ ನಮಗ್ ಹೇಳಿದ್ರಿ ಅಂತಂದ್ರ, ಇಂತಿಷ್ಟು ರೇಟ್ ಅಂತ ಹೇಳಿದ್ರ ನಮಗ್ ಹೊಂದಾಣಿಕೆ ಆಯ್ತು ಅಂದ್ರ ಹೋರಾಟ ಹಿಂದ್ ತಕ್ಕೊಳ್ತೀವಿ. ಇಲ್ಲ ಅಂತಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದು ಏನ್ ನಮ್ಮದು ಘೋಷಣೆ ಐತಲ್ಲ, ನಾವೇನ್ ತಕ್ಕೊಳ್ಳೋದು ಅಲ್ರಿ. ಮತ್ತ ಈ ವಿಷಯ ತಡೀರಿ, ಈ ವಿಷಯ ತಾವು ಬಂದಿರೋ ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲೆಯೊಳಗೆ ಇಬ್ಬರು ಜನ ಸಚಿವರದಾರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ವಿಷಯ ಕೇಳ್ಕೊರೆ, ಸುಮ್ಮನೆ ಚೀರಾಡಿ ಗದ್ದಲ ಕೈ ಮಾಡಿ ಹೋಗೋದಾಗಬಾರ್ದು. ಇದು ಚಳವಳಿ ಅದ. ಒಂದು ಸಾರಿ ಹೇಳಿದ್ರೆ ತಿಳ್ಕೋಬೇಕು ಏನ್ ನಡೆದದ ವಿಷಯ. ತಮ್ಮ ಏನ್ ಮಾತಾಡ್ಬಿಡು. ಜಿಲ್ಲಾಧಿಕಾರಿಗಳು ಬಂದ ಮೊನ್ನೆ 3200 ತನಕ ನಾ ಕೊಡಿಸ್ತೀನಿ ಅಂತ ಹೇಳಿದ್ರು. ಇನ್ನೂ ಪ್ರಯತ್ನ ಮಾಡಿದ ತಳಿ ಒಬ್ಬರು ಜಿಲ್ಲಾಧಿಕಾರಿಗಳು ಹೇಳಿದ್ರು. ಆದ್ರೆ ನೀವೇನ್ ಹೇಳಕತ್ತೀರಿ? ಮುಖ್ಯಮಂತ್ರಿ ಜೊತೆ ಮಾತಾಡಿಸ್ತೇನೆ ಅಂತ ಹೇಳಕತ್ತೀರಿ. ಇದು ಹೋರಾಟದ ವೇದಿಕೆ. 20 ಜನ ಬಿಟ್ಟು ಹೋದ್ರಂದ್ರ ಈ ಭಾಗದ ಉತ್ತರ ಕರ್ನಾಟಕದ ರೈತ ಮುಖಂಡರ ಬಗ್ಗೆ ತಪ್ಪು ಮಾತಾಡ್ತಾರ. ನಮಗದು ಬೇಡ. ನಾವ ಇಲ್ಲೇ ನೀವೆಲ್ಲ ಬರಕ್ ಗಟ್ಟಿದಿರಿಲ್ಲೋ? ಏ ಮಲ್ಲಪ್ಪನ ಎಲ್ಲಿ ಹೋದಿ? ಗಟ್ಟದಿಲ್ಲ, ಸುಮ್ಕೊಂಡ್ರು ನೋಡ್ರಿ. ನಾವ್ ವಿನಂತಿ ಮಾಡ್ಕೊಳ್ತೀವಿ, ನೀವು ಸಾಯಂಕಾಲ ತನಕ ಸಮಯ ತಗೋರಿ. ಯಾರು ರೈತರ ಕಬ್ಬ ಕಡದಿಲ್ಲ, ರೈತರ ಸಂಪೂರ್ಣ ಸಹಕಾರ ಐತಿ. ಇಡೀ ಬೆಳಗಾವಿ ಜಿಲ್ಲಾನ ಇವತ್ತು ಬಂದೈತಿ. ಅಧ್ಯಕ್ಷರ, ನಾಳೆ ಸಾಯಂಕಾಲ ತನಕ ಸಚಿವರಿಗೆ ನಾವು ಸಮಯ ಕೊಡೋಣ ವಿನಂತಿ ಪೂರ್ವಕವಾಗಿ. ನಮ್ಮವರದವರು ಅಷ್ಟ ಅದ್ರೊಳಗ ಪೂರ್ಣ ಜ್ಞಾನ ಇದ್ದಂತ ಸರಳ ವ್ಯಕ್ತಿತ್ವ ಸಚಿವರದರ ಗೌರವ ಕೊಡೋನು. DC ಅವ್ರು ನಮಗ್ ಕೊಟ್ಟಂತ ಗೌರವ ನಾವು ಅವ್ರ ಮ್ಯಾಗ ಗೌರವ ಐತಿ. ಸರ್, ನೀವ್ ಏನ್ ಮಾಡ್ರಿ, ನೀವು ಬರ್ಲಿಕ್ಕಂದ್ರ ನಡೀತದ, ಮೀಟಿಂಗ್ ಮಾಡ್ರಿ, ಚರ್ಚೆ ಮಾಡ್ರಿ, ಎಲ್ಲಾ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು SP ಅವ್ರು ಬಂದ್ ಹೇಳು ನಾವು ಹೋರಾಟ ತಕ್ಕೋತೀವಿ.
ನಮ್ಮದು ಹೋರಾಟ ನಿರಂತರ ಇರ್ತದ. ತಮಗ ನಾ ವಿನಂತಿ ಮಾಡ್ಕೊಳ್ತೀನಿ, 7 ದಿನ ಆತು ಮಳಿ ಗಾಳಿ ಅನ್ಲಾರ್ದ ನಾವು ಬಿಸ್ಲಾಕ್ ಕೂತೀವಿ. ಒಂದ್ ರೇಟ್ ತಗೋಬೇಕಾಗ್ಯದ. 32ಕ್ಕೆ ಅವ್ರು ಬಂದಾರ, ನಾವು 35 ಕದೀವಿ. ನಾ ಮೊದಲು ಹೇಳಿನಿ, ಸ್ವಲ್ಪ ಹಿಡಿತೀವಿ, ಅವ್ರ ಮ್ಯಾಗ ಏರ್ಸ್ರಿ ಮುಗಿಸೋಣ ಅಂತ ಹೇಳಿನಿ. ಗುರ್ಲಾಪುರದೊಳಗನ ಅದು ಮುಗಿಬೇಕು ಸರ್. ದಯವಿಟ್ಟು ತಮ್ಮೆಲ್ಲರ ಪರವಾಗಿ ವಿನಂತಿ. ಇನ್ನೊಂದು ಮಾಡ್ರಿ ದಯವಿಟ್ಟು, ಇನ್ನೊಂದು ವಿಷಯ ತಪ್ಪು ತಿಳ್ಕೊಬೇಡ್ರಿ, ಪಕ್ಷಾತೀತವಾಗಿ ಹೇಳ್ತೀನಿ. ಜಿಲ್ಲೆಯೊಳಗೆ ಇಬ್ಬರು ಜನ ಸಚಿವರು ಅದಾರ ಸರ್, ಅವ್ರು ಕರ್ನಾಟಕದಾಗ ಅದಾರೋ ಅಥವಾ ವಿದೇಶಕ್ಕೆ ಹೋಗ್ಯಾರೋ. ಅವ್ರ ಯಾಕೆ ಬರ್ಲಿಲ್ಲ? ಅವ್ರ ಯಾಕೆ ವೇದಿಕೆಗೆ ಬರ್ಲಿಲ್ಲ ಇಲ್ಲಿ? ಮಾತಷ್ಟ ಕೇಳ್ರಿ ಕೇಳ್ರಿ, ಗದ್ದಲ ಹಾಕ್ಬೇಡ್ರಿ ಸರ್. ಅವ್ರು ಯಾಕೆ ಬರ್ಲಿಲ್ಲ ನಮ್ಮ ವೇದಿಕೆಗೆ? ನಾವೇನ್ ಅನ್ಯಾಯ ಮಾಡೀವು? ಯಾಕೆ ಬರ್ತಾ ಇಲ್ಲ ಜಿಲ್ಲೆಯೊಳಗ? 7 ದಿನ ಆತ್ ರೈತರು 2-2.5 ಲಕ್ಷ ಜನ ದಾರಿ ಬೀದಿಯೊಳಗ ಕುಂತಾರ. ಒಂದು ಬಂದ ಸೌಜನ್ಯಕ್ಕಾಗಿ ಯಾಕೆ ಕುಂತೀರಿ? ಏನಾಗ್ಯದ? ಫ್ಯಾಕ್ಟ್ರಿ ಮಾಲಕರಂತಂದ ನಾ ಮಾತಾಡಿಸ್ತೀನಿ, ಒಂದು ಸಣ್ಣ ಚರ್ಚೆ ಇಲ್ಲ. ನೀವು ಬಂದಿರಿ, ಗೌರವ ಐತ್ ನಮಗ್, ಒಂದು ಗಾಂಭೀರ್ಯತೆ ಬೇಡ ನಿಮಗ. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತಾಡ್ರಿ. ನಾವು 20 ಜನ ಬೆಂಗಳೂರಿಗೆ ಹೋದಿವಿ ಅಂತಾರೆ, ಏನಾಗ ಅದನ್ನು ಹೇಳಿ. ಅದಕ್ಕಾಗಿ ಬೇಡ, ಅದು ತಮಗ ಸಮಯ ಕೊಡ್ತೀವಿ. ನನಗ ಸಂಪೂರ್ಣವಾಗಿ ಎಲ್ಲಾರ್ಕಿಂತಲೂ ನಮ್ಮ ಜಿಲ್ಲಾಧಿಕಾರಿಗಳ ಮ್ಯಾಗ ವಿಶ್ವಾಸ ಐತಿ sir. Mohammed Roshan sir, Mohammed Roshan sir, ನೀವು ಒಂದಿಷ್ಟು ಗಟ್ಟಿ ನಿರ್ಧಾರ ತಗೊಂಡ್ರೆ ನಮಗೆ ನ್ಯಾಯ ಸಿಗ್ತದ. ಸಚಿವರು ನೀವು ಚರ್ಚೆ ಮಾಡ್ರಿ, ನಮಗೆ ವಿಶ್ವಾಸ ಐತಿ, ನಮ್ಮ ಹೋರಾಟ ನಿರಂತರ ಇರ್ತೈತಿ. ಚರ್ಚೆ ಮಾಡ್ರಿ, ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಬೆಳಗ್ಗೆ ನಮ್ಮ DC ಸಾಹೇಬರ ನೇತೃತ್ವದೊಳಗ ಫ್ಯಾಕ್ಟ್ರಿ ಎಲ್ಲಾ ಮಾಲಕರನ್ನ ಬೆಳಗಾವಿ ಜಿಲ್ಲಾದವ್ರು ಮೊದಲು ಕರೀರಿ, ಕರೀರಿ, ಚರ್ಚೆ ಮಾಡ್ರಿ. ಒಂದಿಷ್ಟು ಅವ್ರು 2 ಸ್ಟೆಪ್ ಮ್ಯಾಗ ಏರಿ ಮ್ಯಾಗ ಬಂದ್ರ ನಾವೊಂದ್ ಸ್ವಲ್ಪ ಹಿಡಿತೀವಿ, ಮುಗಿಸ್ಕೊಂಡ್ಬಿಡೋಣ ಸರ್. ದಯವಿಟ್ಟು ವಿನಂತಿ. ಹೋರಾಟ ನಿರಂತರವಾಗಿ ಇರ್ತದ, ಹೋರಾಟ ನಿರಂತರ ತಗಂಗಿಲ್ಲ. ಹಾ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ದಯಮಾಡಿ ಕುತ್ಕೊಂಡು ಹೇಳ್ಬೇಡ್ರಿ, ಮುಗ್ದಿಲ್ಲ. ಅಲ್ಲ, ಅವ್ರು ಏನಾರ ಮಾತಾಡದಿದ್ರ ಮಾತಾಡ್ಲಿ ಈಗೂ. ಆದ್ರ ಅಲ್ರಿ, ಏನು ಅಲ್ಲ, ಇನ್ನೊಮ್ಮೆ ಹೇಳ್ತಾರ ಮತ್ತೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಇಷ್ಟ ತನಕ ನಿಂತೀರಿ, ಇನ್ನು 2 ನಿಮಿಷ ನಿಂದ್ರಿ. ಅವ್ರ ಏನಾರ ಮಾತು ಬರ್ತೈತನ ಅಂತ ಕೇಳಾಕ ಯಾವುದೇ ಕಾರಣಕ್ಕೂ ಬೆಂಗಳೂರು, ಬೆಳಗಾವು ಎಲ್ಲಿ ಮೀಟಿಂಗಿಗೆ ನಾವು ಹೋಗಲ್ಲ. ಏನ್ ತೀರ್ಮಾನ ಆದ್ರೂ ಗುರ್ಲಾಪುರ ಕತ್ರಾಗ ಆಗ್ಬೇಕು, ಇಲ್ಲೇ ಆಗ್ಬೇಕು. ಅವರು ನಾವು ಅವ್ರ ಕೂಡ ಚರ್ಚೆ ಮಾಡೋ ವಿಷಯ ಇಲ್ಲ. ರೇಟ್ ಅನೌನ್ಸ್ ಮಾಡಿದ್ರೆ ಮುಗೀತಪ್ಪ. ನಾವೇನ್ ಕತಿ ಹೇಳ್ಬೇಕು? ನೀವು ದಯಮಾಡಿ ಕುತ್ಕೊಳ್ರಿ. ನಾನು ಆಗಲಕ್ಕ ಹೇಳೇನಿ, ರೈತ ತಾನು ಬೆಳೆದ ಬೆಲೆಗೆ ಬೆಲೆ ಫಿಕ್ಸ್ ಮಾಡಿದ್ರ ಸಾಕು. ನಾವು ಇವತ್ತು ಫಿಕ್ಸ್ ಮಾಡವಿ, 3,500 ರೂಪಾಯಿ ಕೊಡ್ಲೇಬೇಕು.
ಏ ಕೇಳ್ರಿ, ಈಗ ಅವ್ರಿಗೆ ಒತ್ತಾಯನ್ನ ಇಡೀ ಸರ್ಕಾರ ಪರವಾಗಿ ಮಾಡಿದೇವೆ. ಈಗ ನಾವಂತವ್ರ ವಿಷಯ ಇಟ್ಟದು ನಾಳೆ ನಮಗ್ ಪರಿಹಾರನ ಘೋಷಣೆ ಮಾಡ್ಲೇಬೇಕಂತ. ದಯವಿಟ್ಟು ಅವ್ರಿಗೆ ಹೋಗಾಕ ಅವಕಾಶ ಮಾಡಿಕೊಡ್ರಿ, ಹೋಗ್ಲಿ ಅವ್ರು, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಸರ್ಕಾರ ಪ್ರತಿನಿಧಿ ಇರ್ತಾರೆ. ಓಕೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸರಿ ಸರಿ, ಆಜಾರ್ ಮ್ಯಾಕ್ ಕರ್ಕೊ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.